ಬಿಕ್ಲು ಶಿವನ ಕೊಲೆ ಪ್ರಕರಣದ ತನಿಖೆ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಇದರ ಮಧ್ಯೆ ಶಾಸಕರಾಗಿರುವಂತಹ ಬೈರತಿ ಬಸವರಾಜ್ಗೆ ಸಂಕಷ್ಟ ಎದುರಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. A5 ಆರೋಪಿ ಆಗಿರುವಂಥ ಬೈರತಿ ಬಸವರಾಜ್ ಅವರಿಗೆ ಈಗಾಗಲೇ 2 ಬಾರಿ ನೋಟಿಸ್ ಕೊಟ್ಟಿದ್ರು, 2 ಬಾರಿ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ.
ಹಾಜರಾಗಿದ್ರು
ಈಗ ಮತ್ತೆ ನೋಟಿಸ್ ಕೊಡುವಂಥ ಸಾಧ್ಯತೆ ಇರುತ್ತೆ. ಆದರೆ ಈ ಪ್ರಕರಣ ಏನಿದೆಯಲ್ಲ, ಈಗ ಬಿಕ್ಲು ಶಿವನ ಕೊಲೆಯ ಪ್ರಕರಣ ಈಗ CIDಗೆ ವರ್ಗಾವಣೆ ಆಗಿದೆ. ಸೊ ಹಂಗಾಗಿ ತನಿಖೆ ಮತ್ತೆ ತೀವ್ರಗತಿಯಲ್ಲಿ ಸಾಗುತ್ತೆ. ಯಾಕಂದ್ರೆ ಒಂದು ತಂಡ ಆದ ಮೇಲೆ ಅದು ಸಪ್ರೇಟ್ ಅವ್ರ ಕೆಲಸ ಏನು ಅದನ್ನೇ ಮಾಡ್ತಿರ್ತಾರೆ. ಸೊ ಹಂಗಾಗಿ ಈ ತನಿಖೆ ತೀವ್ರಗತಿಯಲ್ಲಿ ಸಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಮತ್ತೊಬ್ಬ ಈ ಜಗ್ಗ ಅಲಿಯಾಸ್ A1 ಆರೋಪಿ ಏನಿದ್ದಾನಲ್ಲ, ಆತ ನಾಪತ್ತೆ ಆಗಿದ್ದಾನೆ.
ಜಗದೀಶ್, ಹಾ
ನೋಡಿ, ಅವನು ಎಲ್ಲೋ ಕೂತ್ಕೊಂಡು ಬೇಲರ್ಜಿಯನ್ನು ಸಲ್ಲಿಕೆ ಮಾಡಿದಾನಂತೆ.
ಅರ್ಜಿ ಹಾಕಿ.
ಅದು ಸುಲಭವಾಗಿ ಅಂತೂ ಸಿಗೋದಿಲ್ಲ. ಸೊ ಈಗ ಲುಕ್ಔಟ್ ನೋಟಿಸ್ ಕೂಡ ಜಾರಿಯಾಗಿದೆ. ಆತ ಆದಷ್ಟು ಬೇಗನೆ ಸಿಕ್ಕಿ ಬೀಳ್ತಾನೆ. ಬಟ್ ಈಗಿರುವಂಥದ್ದು ಬೈರತಿ ಬಸವರಾಜ್ಗೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಇರುತ್ತೆ ಅಂತೇಳಿ.
ಅಂದ್ರೆ ಈ ಕೇಸನ್ನೇ ಕೂಡ ಕಂಪ್ಲೀಟ್ ಆಗಿದನ್ನ CIDಗೆ ವರ್ಗಾವಣೆ ಅಂದ್ರೆ ಟ್ರಾನ್ಸ್ಫರ್ ಮಾಡಲಾಗಿರುವಂಥದ್ದು. ಇನ್ಮೇಲೆ ಬೈರತಿ ಬಸವರಾಜ್ ಏನೇ ವಿಚಾರಣೆಗೆ ಹಾಜರಾಗಬೇಕಂತ ಹೇಳಿದ್ರೆ CID ಮುಂದೆ ಹಾಜರಾಗಬೇಕು. ಲಾಸ್ಟ್ ಟೈಮ್ ಕೂಡ ಲಾಸ್ಟ್ ಸ್ಯಾಟರ್ಡೆ ಏನೋ ಅವರಿಗೆ ಹಾಜರಾಗೋಕೆ ಹೇಳಿದ್ರು. 11:30ಕ್ಕೆ ಹಾಜರಾಗಬೇಕಾಗಿರೋರು ಯಾವ್ದಾವ್ದೋ ಸಮಯಕ್ಕೆ ಬಂದಿದ್ರು. ಅವ್ರ ಪರವಾದಂತಹ ಲಾಯರ್ ಕೂಡ ಬಂದು ಮಾತನಾಡಿದ್ರು. ಬಟ್ ಅದೇ ಇನ್ಮೇಲೆ ಈ ಥರ ಎಲ್ಲ ನಡೆಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ CID ಈ ಕೇಸನ್ನ ತೆಗೆದುಕೊಂಡಿರುವಂಥದ್ದು. ಎಲ್ಲ ಕಡತ ಸಹ CIDಗೆ ಒಪ್ಪಿಸೋದಕ್ಕೆ ಕೂಡ ಇದೀಗ ತಯಾರಿ ಮಾಡಿಕೊಳ್ಳಲಾಗಿದೆ.
ಆಮೇಲೆ ಈ A1 ಆರೋಪಿ ಜಗ್ಗ ಏನಿದಾನಲ್ಲ, ಆತನ ನೆಟ್ವರ್ಕ್ ದೊಡ್ಡದೇ ಇದೆ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಕೇವಲ ರಾಜಕಾರಣಿಗಳ ಜೊತೆ ಅಷ್ಟೇ ಆತನ ಫೋಟೋ ವೈರಲ್ ಆಗ್ತಾ ಇಲ್ಲ. ಇದು ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಅವ್ರ ಜೊತೆಗೆ ಆಗಿರ್ಬೋದು, ಆಮೇಲೆ ರಿಯಲ್ ಎಸ್ಟೇಟ್ ಈ ಎಲ್ಲ ಲಿಂಕ್ ಆತ ಹೊಂದಿದ್ದಾನೆ.
ಫಿಲಮ್ ಆಕ್ಟರ್ ಆಕ್ಟ್ರೆಸ್ ಜೊತೆ, ಹೌದು,
ನೋಡಿ, ಮರ್ಡರ್ ಆಗಿ ಎಷ್ಟು ದಿನ ಆಯಿತು, ಇದುವರೆಗೂ ಕೂಡ ಆತ ಎಲ್ಲಿದ್ದಾನೆ ಅನ್ನೋದೇ ಗೊತ್ತಿಲ್ಲ. A1 ಆರೋಪಿ, ನಂಬರ್ 1 ಆರೋಪಿ ಆತನೇ. ಇದುವರೆಗೂ ಕೂಡ ಆತನ ಹುಡುಕಾಟ ಆಗ್ತಿದೆಯಾ ಇಲ್ಲ ಗೊತ್ತಿಲ್ಲ. ಆದರೆ ಇಲ್ಲಿ ಎರಡೆರಡು ಬಾರಿ ಪಾಪ MLA Basavaraj ಅವರಿಗೆ ಎರಡೆರಡು ಬಾರಿ ನೋಟಿಸ್ ಕರೀತಾ ಇದ್ದಾರೆ. ಬಟ್ ಆತನ ಹುಡುಕಾಟ ಆಗ್ತಿದೆ ಇಲ್ಲ ಅಂತೇಳಿ. ಸೊ ಹಂಗಾಗಿ ತನಿಖೆ ತೀವ್ರಗತಿಯಲ್ಲಿ ಸಾಗಬೇಕು ಅಂತೇಳಿ ಈಗ ಟೀಮ್ ರಚನೆ ಆಗಿದೆ.
CIDಗೆ
ಇನ್ಮೇಲೆ ಆದರೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗುವಂಥ ಸಾಧ್ಯತೆ ಇರುತ್ತೆ. A1 ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಇವತ್ತು ಬೇಲರ್ಜಿಯನ್ನು ಸಲ್ಲಿಕೆ ಮಾಡಿದ್ರು, ಅದು ವಜಾ ಆಗಿದೆ. ರದ್ದು ಮಾಡಿ ನ್ಯಾಯಮೂರ್ತಿ ಗಜಾನನ್ ಭಟ್ ಆದೇಶವನ್ನು ಹೊರಡಿಸಿದ್ರು. A1 ಆರೋಪಿ ಈ ಜಗ್ಗ ತಲೆಮರೆಸಿಕೊಂಡಿದ್ದಾನೆ. ಜೊತೆಗೆ ಈ ಚೆನ್ನೈ ವಿಮಾನದ ಮೂಲಕ ಈತ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನೋಡಿ, ವಿಂಡೋದಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ ರಚಿತಾ ರಾಮ್ ಅವರ ಜೊತೆಗೆ ಇರುವಂಥ ಫೋಟೋಗಳು, ಆಮೇಲೆ ರವಿಚಂದ್ರನ್ ಅಂತ ಅನ್ಸುತ್ತೆ, ರವಿಚಂದ್ರನ್ ಅವ್ರ ಜೊತೆ ಇರುವಂಥ ಫೋಟೋ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಒಂದು ದೊಡ್ಡ ದೊಡ್ಡ ನಾಯಕರ ಜೊತೆ ಆಗಿರ್ಬೋದು, ಈ ರೀತಿಯ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಜೊತೆ ಇರುವಂಥ ಫೋಟೋಗಳು ಕೂಡ ವೈರಲ್ ಆಗ್ತಾ ಇವೆ.
ಫೋಟೋಸ್,
ಸೊ ಈ ರೀತಿ ನಾಪತ್ತೆ ಆಗಿದ್ದಾನೆ.
ಆಕೆಗೆ ಒಂದಿಷ್ಟು ಗಿಫ್ಟ್ಸ್ಗಳನ್ನ ಕೂಡ ಈತ ನೀಡಿದ್ದ ಅನ್ನುವಂತಹ ಮಾಹಿತಿ ಕೂಡ ಹಿಂದೆ ಲಭ್ಯವಾಗಿತ್ತು. ಹಾಗೆ ಈತ ಏನ್ ಮಾಡಿದಾನೆ ಅಂತ ಹೇಳಿದ್ರೆ, ಕೊಲೆಯಾದ ನೆಕ್ಸ್ಟ್ ಇದಕ್ಕೆ ಎಸ್ಕೇಪ್ ಆಗಿರುವಂಥದ್ದು. A1 ಆರೋಪಿ ಜಗ್ಗ ತಲೆಮರೆಸ್ಕೊಂಡೇ ಅರ್ಜಿಯನ್ನ ಕೂಡ ಸಲ್ಲಿಸಿದ. ಶಿವಕುಮಾರ್ ಕೊಲೆಯಾದಂತಹ ಮಾರನೇ ದಿನನೇ ಈತ ದುಬೈಗೆ ಪರಾರಿಯಾಗಿತ್ತು.
ಈ ರೀತಿಯ ಕೊಲೆಗಳು ಆಗೋದು ಪ್ರಮುಖವಾಗಿ ಹೆಣ್ಣು, ಹೊನ್ನು, ಮಣ್ಣು ಅಂತಾರಲ್ಲ, ಮೂರು ವಿಷಯದಿಂದಲೇ. ನೋಡಿ, ಇಬ್ಬರು ಸ್ನೇಹಿತರೇ, ಈ ಬಿಕ್ಲು ಶಿವ ಮತ್ತೆ ಈ ಜಗ್ಗ ಇದಾನಲ್ಲ, ಇಬ್ಬರು ಸ್ನೇಹಿತರೇ ಆಗಿದ್ರು. ಯಾವುದೋ ಜಮೀನಿನ ವಿಚಾರವಾಗಿ ಕಿತ್ತಾಡ್ಕೊಳ್ತಾರೆ, ಸಣ್ಣ ಪುಟ್ಟ ಗಲಾಟೆ ಆಗುತ್ತೆ, ಕೇಸ್ ತನಕ ಹೋಗುತ್ತೆ. ಆವಾಗ ಪೊಲೀಸ್ನವರು ಕೂಡ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ವಹಿಸಿದ್ರು ಅಂತ ಅನ್ಸುತ್ತೆ. ಈ ಬಿಕ್ಲು ಶಿವ ಸಾಕಷ್ಟು ಬಾರಿ ಪೊಲೀಸ್ಗೆ ಮನವಿಯನ್ನು ಮಾಡಿದ್ರಂತೆ.
ಆತನಿಗೆ ಭಯ ಇದ್ದಾಗ ಆತನ ಮನೆಯ ಸುತ್ತಲೂ ಕೂಡ ಸಿಸಿ ಕ್ಯಾಮ್ರಾವನ್ನು ಆತ ಹಾಕಿರ್ತಾನೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಈತನಿಗೆ ನನ್ನ ಡೇಟ್ ಫಿಕ್ಸ್ ಆಗಿದೆ, ನನ್ಗೆ ಹೊಡೆದು ಸಾಯ್ತಾರೆ.
ಆ ಭಯ.
ಈ ರೀತಿಯಾಗಿ ನಡು ಬೀದಿಯಲ್ಲಿ ಹೆಣ ಆಗಿ ಬೀಳ್ತಾರೆ. ರೌಡಿ ಶೀಟರ್ಗಳು ಇರೋದೇ ಹಾಗೆ, ಪೂರ್ಣವಾಗಿ ಅಂತೂ ಅವರು ಹೋಗೋದಿಲ್ಲ, ಈ ರೀತಿ ಮಧ್ಯದಲ್ಲಿ ಬಿಟ್ಟು ಹೋಗ್ತಾರೆ. ಆದರೆ ಈ ರೀತಿಯಾಗಿ ನನಗೆ ಭಯ ಆಗಿದೆ, ನನ್ನ ಡೇಟ್ ಫಿಕ್ಸ್ ಆಗಿದೆ, ಇಬ್ಬರ ಮಧ್ಯೆ ಹಿಂಗಾಗಿದೆ ಅಂತೇಳಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು ಕೂಡ ಎಲ್ಲೋ ಒಂದು ಕಡೆ ಪೊಲೀಸರ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಆಮೇಲೆ ಈತ ಕೊಲೆ ಮಾಡಾದ ನಂತರ ಎಸ್ಕೇಪ್ ಆಗೋದಕ್ಕೆ ಬೇರೆಯವರ ಸಹಕಾರ ಇತ್ತ ಏನಂತೇಳಿ, ಯಾಕೆಂದ್ರೆ ಕೊಲೆ ಮಾಡೋದಕ್ಕೆ ಸ್ಕಾರ್ಪಿಯೋ ಕಾರನ್ನು ಬಳಸಿದ್ರಂತೆ, ಆ ಕಥೆನೇ ಬೇರೆ ಇದೆ, ಯಾಕೆ ಬಳಸಿದ್ರು ಏನು ಎತ್ತ ಅಂತೇಳಿ. ಸೊ ಈ ರೀತಿಯಾಗಿ ಪ್ಲಾನ್ ಮಾಡಿಕೊಂಡೆ ಮುಂಭಾಗದಲ್ಲಿ ಬೆಳಗ್ಗೆ ರಿಲೀಸ್ ಆಗ್ತಾನೆ, ಸಾಯಂಕಾಲ ಹೆಣವಾಗಿ ಬೀಳ್ತಾನೆ ಈತ. ಹಿಂಗಿದೆ ಪರಿಸ್ಥಿತಿ.